ಸಂಕ್ರಾಂತಿ ಹಬ್ಬದ ವೇಳೆ ದರ್ಶನ್ಗೆ ಆಪರೇಷನ್ ಫಿಕ್ಸ್ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ದರ್ಶನ್ ಅವರು ಮಧ್ಯಂತರ ಜಾಮೀನು ಪಡೆದುಕೊಂಡಂತಹ ಸಂದರ್ಭದಲ್ಲಿ ಆಪರೇಷನ್ಗೆ ಅಂತ ಮಧ್ಯಂತರ ಜಾಮೀನು ಪಡೆದುಕೊಂಡಿದ್ದರು. ಆದರೆ ರೆಗ್ಯುಲರ್ ಬೇಲ್ ಸಿಗುವವರೆಗೂ ನಟ ದರ್ಶನ್ ಅವರು ಆಪರೇಷನ್ಗೆ ಒಳಪಡಲೇ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಯಾಯಿತು, ಟೀಕೆ ಟಿಪ್ಪಣಿಗಳಾಯಿತು. ಇದು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಅವರಿಗೆ ಹಿನ್ನಡೆ ಆಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂತು. ಕೊನೆಗೂ ನಟ ದರ್ಶನ್ ಅವರು ಆಪರೇಷನ್ಗೆ ಒಪ್ಪಿಗೆ ಸೂಚಿಸಿದ್ದಾರೆ. ಮೈಸೂರಿನ ಆಸ್ಪತ್ರೆಯಲ್ಲಿ ನಟ ದರ್ಶನ್ ಅವರ ಆಪರೇಷನ್ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ದರ್ಶನ್ಗೆ ಚಿಕಿತ್ಸೆ ನೀಡ್ತಾ ಇರುವಂತಹ ಡಾಕ್ಟರ್ ಅಜಯ್ ಹೆಗಡೆ ಅವರು ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಬೆನ್ನು ನೋವಿನ ಆಪರೇಷನ್ಗೆ ದಾಸ ಕೊನೆಗೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಶೂಟಿಂಗು ಮುನ್ನವೇ ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ನಟ ದರ್ಶನ್ ಅವರು ನಿರ್ಧಾರ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಫೆಬ್ರವರಿಯಿಂದ ಚಿತ್ರೀಕರಣದಲ್ಲಿ ನಟ ದರ್ಶನ್ ಅವರು ಭಾಗಿಯಾಗಲಿದ್ದಾರೆ. ಫೆಬ್ರವರಿಯಿಂದ ನಟ ದರ್ಶನ್ ಅವರು ಚಿತ್ರೀಕರಣದಲ್ಲೂ ಕೂಡ ಭಾಗಿಯಾಗ್ತಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಆಪರೇಷನ್ ಮಾಡಿದಂತಹ 1.5 ತಿಂಗಳು ಅವರು ಯಾವುದೇ ರೀತಿಯಲ್ಲೂ ಕೂಡ ಫೈಟ್ ಸೀನ್ಸ್ಗಳನ್ನು ಮಾಡುವಂತಿಲ್ಲ, ಆ್ಯಕ್ಷನ್ ಸೀನ್ಗಳ ಒಂದು ಶೂಟಿಂಗ್ನಲ್ಲಿ ಅವರು ಭಾಗಿಯಾಗುವಂತಿಲ್ಲ. ಕೇವಲ ಚಿತ್ರದ ಚಿತ್ರೀಕರಣದಲ್ಲಿ ಮಾತ್ರ ಅವರು ಭಾಗಿಯಾಗಬಹುದು, ಕೇವಲ ಶೂಟಿಂಗ್ನಲ್ಲಿ ಮಾತ್ರ ಅವರು ಭಾಗಿಯಾಗಬಹುದು. ಆದರೆ ಆ್ಯಕ್ಷನ್ ಸೀನ್ಸು ಅಥವಾ ತೀವ್ರ ಒತ್ತಡದ ಒಂದು ಸೀನ್ಗಳನ್ನು ಮಾಡೋದಕ್ಕೆ ಅಂತ ವೈದ್ಯರು ಅದಕ್ಕೆ ನಿರಾಕರಣೆ ಮಾಡಿದ್ದಾರೆ. 3 ತಿಂಗಳವರೆಗೆ ಅಂತಹ ಸೀನ್ಗಳನ್ನು ಮಾಡಬೇಡಿ ಅಂತ ಸಲಹೆ ಕೂಡ ಕೊಟ್ಟಿದ್ದಾರಂತೆ. ಆಪರೇಷನ್ ಮಾಡಿಸ್ಕೊಂಡು 3 ದಿನ ನಟ ದರ್ಶನ್ ಅವರು ವಿಶ್ರಾಂತಿಯಲ್ಲಿ ಇರಬೇಕಾಗತ್ತೆ. 3 ದಿನಗಳವರೆಗೆ ಅವರು ವಿಶ್ರಾಂತಿಯನ್ನು ಪಡೆದುಕೊಳ್ಬೇಕಾಗತ್ತೆ ಅಂತ ವೈದ್ಯರು ಮಾಹಿತಿ ಕೊಟ್ಟಿದ್ದಾರೆ. ಮೈಸೂರಿನ ಆಸ್ಪತ್ರೆಯಲ್ಲಿ ನಟ ದರ್ಶನ್ ಅವರಿಗೆ ಚಿಕಿತ್ಸೆ ನಡೆಯುತ್ತೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ವೈದ್ಯರು ಕೂಡ ಮಾಹಿತಿ ಕೊಟ್ಟಿದ್ದಾರೆ.
ಟ್ರೀಟ್ಮೆಂಟ್ ಇರುತ್ತೆ, ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ, ಅಂದರೆ ಫಿಕ್ಸೇಷನ್ ಅಂತ.
Fixation.
Fixation, L5 S1 fixation with inter body fusion ಅಂತ.
ಹಾಂ ಹಾಂ.
That's surgery ಇದಕ್ಕೆ.
ಈಗ ಡಾಕ್ಟ್ರೆ, ಅದು ಈಗೇನು ಕೊಡ್ತೀರಾ ಡಾಕ್ಟ್ರೆ ಇಂಜೆಕ್ಷನ್?
ಇವಾಗ ನರ್ವ್ ರೂಟ್ ಬ್ಲಾಕು ಮತ್ತು ಎಪಿಡ್ಯೂರಲ್ ಅಂತ ಎರಡು ಇಂಜೆಕ್ಷನ್ ಕೊಡ್ತೀವಿ, ಆಯಿತಾ?
ಹಾಂ
ಅದು ಯೂಶಲಿ ಸುಮಾರು ಜನಕ್ಕೆ ವರ್ಕ್ ಆಗುತ್ತೆ.
ಹಾಂ.
ವರ್ಕ್ ಆದರೆ it is very good. ಆಮೇಲೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಂಥದ್ದೆಲ್ಲ ಮಾಡ್ತೀವಿ.
ವರ್ಕ್ ಆಗಿಲ್ಲ ಅಂದರೆ operation.
Already he started his workout, ಅಂದರೆ diet and upper body.
Okay.
Lower body ಎಲ್ಲ ವರ್ಕೌಟ್ ಮಾಡೋಕ್ಕೆ ಬಿಟ್ಟಿಲ್ಲ. ಡೆಡ್ ಲಿಫ್ಟು ಅಂಥದ್ದೆಲ್ಲ ಮಾಡೋಕ್ಕಾಗಲ್ಲ, no question at all. But he's trying to get back to shape. ಶೇಪಲ್ಲಿ ಇದ್ರೇ ಬ್ಯಾಕ್ ಸ್ವಲ್ಪ ಮೇಂಟೈನ್ ಆಗೋದು. ಲಿಟಲ್ ಲಾಸ್ಟ್ ಆಗಿ ವೆಯ್ಟ್.
ಇಲ್ಲ, ಸರ್ಜರಿ ಅಂದರೆ ಇವಾಗ we are doing a regular treatment. ಇವಾಗ ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ ಅಂದರೆ.